ಸೈಡಿಂದ ಹಾಕಿ ಸರ್, ಸೈಡಿಂದ ಹಾಕಿ.
الحمد لله رب العالمين. اللهم صل على سيدنا محمد وعلى آل سيدنا محمد وبارك وسلم. ربنا آتنا في الدنيا حسنة. अल्लाह आफियत का मामला फरमा। ए अल्लाह, हर तरह के शुरूर से, फितनों से अल्लाह हिफाजत फरमा, आफियत वाली ज़िंदगी नसीब फरमा। ए अल्लाह, ए अल्लाह, हम सब की ज़िंदगी में बरकत अता फरमा, खुशियाँ अता फरमा। ए अल्लाह, इस दुआ को महज़ अपने लुत्फ़ व करम से सरवर दो आलम सल्लल्लाहु अलैहि वसल्लम के सदक़ा तुफ़ैल में कबूल व मंजूर फरमा। जज़ल्लाहु अन्ना मुहम्मद। रब्बना तक़ब्बल मिन्ना अल-फातिहा।
मोहतरम हज़रत, सबसे पहले मैं आज आप तमाम हज़रत अहबाब को Eid Milad की मुबारकबाद पेश करता।
ನಾವು ಸನ್ಮಾನ್ಯರೇ, ಇವತ್ತು ತಮ್ಮೆಲ್ಲರಿಗೂ ಸಹ ನಮ್ಮ Eid Milad ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮ್ಮ ಜನಪ್ರಿಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿ ವರ್ಷನೂ ಸಹ ನಮ್ಮ ಈ ಹಬ್ಬಕ್ಕೆ ಬಂದು ತಮ್ಮೆಲ್ಲರೂ ಸಹ ಒಂದು ಶುಭ ಸಂದೇಶವನ್ನು ಕೊಡುವ ಮುಖಾಂತರವಾಗಿ ಈ ಹಬ್ಬಕ್ಕೆ ಪ್ರತಿ ವರ್ಷನೂ ಬರ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲ ನಗೀತಾನೆ ನಮ್ಮ ಗುರುಗಳು ಯಾಸಿನ್ ಸಾಹೇಬರು ಪ್ರಾರ್ಥನೆ ಮಾಡಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ನಮ್ಮ ಏಕೈಕ ಗುರಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಡೀ ಜಿಲ್ಲೆನಲ್ಲೇ, ಇಡೀ ಕರ್ನಾಟಕದಲ್ಲೇ ತುಮಕೂರು ಜಿಲ್ಲೆ ಒಂದು ಮಾದರಿ ಜಿಲ್ಲೆಯಾಗಿ ಮಾಡಿದ್ದಾರೆ. ಇಂಥ ಉಸ್ತುವಾರಿ ಸಚಿವರನ್ನು ಪಡೆದಿರೋದು ನಮ್ಮ ಪುಣ್ಯ ಅಂತ ಹೇಳಿದ್ರೆ ಇವತ್ತು ತಪ್ಪಾಗ್ಲಾರ್ದು. ನಮ್ಮ ಏಕೈಕ ಒಂದು ಆಸೆ ಏನಂತ ಹೇಳಿದ್ರೆ ಅವರು ಅತಿ ಶೀಘ್ರದಲ್ಲೇ ಮುಖ್ಯಮಂತ್ರಿ ಆಗಲಿ ಅಂತ ನಾವು ಇವತ್ತು ಈ ಹುಟ್ಟಹಬ್ಬದ ಗುರುಗಳು ಹುಟ್ಟಹಬ್ಬದ ಪ್ರಯುಕ್ತ ಅವ್ರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅವರು ಇಡೀ ದೇಶದಲ್ಲೇ ಇಂಥ ಮಾದರಿಯಾದ ಸಚಿವರು ಪಡೆದಿರೋದು ಅವರು ನಮ್ಮೆಲ್ಲರ ಪುಣ್ಯ. ಅವರು ಅತಿ ಶೀಘ್ರದಲ್ಲೇ ಮುಖ್ಯಮಂತ್ರಿ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಸಮಾಜದ ಎಲ್ಲ ಬಾಂಧವರ ಪರವಾಗಿ ಅವ್ರಿಗೆ ಆರ್ಥಿಕವಾದ ಸ್ವಾಗತವನ್ನು ಮಾಲಾರ್ಪಣೆ ಮಾಡ್ತಾರೆ. ಅದೇ ರೀತಿ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಾಹೇಬ್ರವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಮಾಜಿ ಕಾರ್ಪೊರೇಟರ್ ಮತ್ತು ಬಯಸಿ ನಮ್ಮ ಜಿಲ್ಲೆಯ ಎಲ್ಲ ಅಣ್ಣ ತಮ್ಮಂದಿರಿಗೂ ಸಹ ತಮ್ಮೆಲ್ಲರಿಗೂ ಸ್ವಾಗತ.
ಮೊದಲನೇದಾಗಿ ಆ ಅಲ್ಲಾನಿಗೆ ನಮಸ್ಕಾರ ಮಾಡಿ ಇವತ್ತಿನ ಈ ಈದ್, ಆಪ್ ಸಬ್ಕೋ ಈದ್ ಮುಬಾರಕ್. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಸಂಸ್ಥೆಯ ಮಕ್ಕಾ ಮಸೀದಿಯ ಅಧ್ಯಕ್ಷರು, ನನಗೆ ಅತ್ಯಂತ ಆತ್ಮೀಯರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶಫಿ ಅಹಮದ್ ಸಾಹೇಬ್ರೆ, ಮತ್ತೋರ್ವ ಮಾಜಿ ಶಾಸಕರು ಆತ್ಮೀಯರಾದ ರಫೀಕ್ ಅಹಮದ್ ಸಾಹೇಬ್ರೆ, ಯಾಸಿನ್ ಸಾಹೇಬ್ರೆ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಯಾಜ್ ಕಾರ್ಪೊರೇಟರ್ ನಯಾಜ್ ಅವರೇ, ಚಂದ್ರಶೇಖರ್ ಗೌಡ್ರೆ, ನಮ್ಮ ಪ್ರೊಫೆಸರ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶುಭಾ ಕಲ್ಯಾಣ್ ಅವರೇ, ಮಾನ್ಯ ಪ್ರಭು ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಾನ್ಯ ಅಶೋಕ್ ಅವರೇ, ಮಾನ್ಯ ಅಫ್ತಾಬ್ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಹೋದರರು, ಇವತ್ತು ಈ ಈದ್ ಆಚರಣೆ ಮಾಡುವಂಥದ್ದು ಒಂದು ಶಾಂತಿಯ ಸಂಕೇತ. ಕ್ರಿಸ್ತಪೂರ್ವ 650ಕ್ಕೂ ಮೊದಲು ಏನು ಮಹಮ್ಮದ್ ಪೈಗಂಬರ್ ಅವರು ಕೊಟ್ಟಂತ ಸಂದೇಶ ಒಂದು ಶಾಂತಿಯ ಸಂದೇಶ. ಬಹುಶಃ ಜಗತ್ತಿನಲ್ಲಿ ಇಸ್ಲಾಂ ಪ್ರವಚನಗಳನ್ನು ಕೇಳಿರೋರಿಗೆ ಇಸ್ಲಾಂ ಧರ್ಮ ಒಂದು ಶಾಂತಿಯನ್ನ ಇಡೀ ಜಗತ್ತಿಗೆ ಸಾರುವಂತಹ ಧರ್ಮ ಅನ್ನೋದನ್ನ ನಾವ್ಯಾರು ಮರಿಬಾರದು. ಶಾಂತಿಯ ಸಂದೇಶವನ್ನ ಅವತ್ತು ಮಹಮ್ಮದ್ ಪೈಗಂಬರ್ ಅವರು ನಮಗೆಲ್ಲ ಕೊಟ್ಟಿರ್ತಕ್ಕಂಥದ್ದನ್ನ ಇವತ್ತು ನಾವು ಸ್ಮರಿಸ್ಕೋಬೇಕು. ಅವರು ಆ ಸಂದರ್ಭದಲ್ಲಿ ನಡೀತಾ ಇದ್ದಂಥ ಘಟನೆಗಳ ಬಗ್ಗೆ ಪ್ರಸ್ತಾಪ ಮಾಡಿ ಅವರ ಮಾತಿನಲ್ಲೇ ಹೇಳೋದಾದ್ರೆ, ನೀವೆಲ್ಲರೂ ಸಹೋದರತ್ವ ಭಾವನೆಯಿಂದ ನಡ್ಕೊಳ್ಬೇಕು ಅನ್ನುವಂಥ ಮಾತನ್ನ ಅವತ್ತು ಆ ಜಮ್ ಜಮ್ ಬೆಟ್ಟದಲ್ಲಿ ನಿಂತ್ಕೊಂಡು ಹೇಳ್ತಾರೆ. ಯಾತಕ್ಕೆ ಹೇಳ್ತಾರೆ ಅಂದ್ರೆ, ಆ ಸಂದರ್ಭದಲ್ಲಿ ಅನೇಕ ಗುಂಪುಗಳಿರ್ತಾವೆ. ಆ ಗುಂಪುಗಳೆಲ್ಲ ಒಬ್ಬರಿಗೊಬ್ಬರು ಕಾದಾಡ್ಕೊಂಡು ಹೊಡೆದಾಡ್ಕೊಂಡು ನಾನ್ ಮೇಲು ನಾನ್ ಮೇಲು ಅಂತ ಹೇಳಿ ಅವರು ಆ ನಡ್ಕೊಳ್ತಕ್ಕಂಥ ಘಟನೆಗಳನ್ನ ಅವರು ಪ್ರಸ್ತಾಪ ಮಾಡ್ತಾ ಹೇಳ್ತಾರೆ, ನೀವೆಲ್ಲ ಶಾಂತಿಯಿಂದ ಇರಬೇಕು, ಸಂಯಮದಿಂದ ಇರಬೇಕು, ಸಂತೋಷದಿಂದ ಇರಬೇಕು, ಸಹೋದರತ್ವ ಭಾವನೆಯಿಂದ ಇರಬೇಕು ಅಂತೇಳಿ ಹೇಳ್ತಾರೆ. ಪ್ರಸ್ತುತ ನಾವೆಲ್ಲ ನಮ್ಮ ಸಂವಿಧಾನದಲ್ಲೇ ನಾವು ಬರ್ಕೊಂಡಿದ್ದೇವೆ, ನಾವೆಲ್ಲ ಶಾಂತಿಯಿಂದ ಇರಬೇಕು, ಸಹೋದರತ್ವ ಭಾವನೆಯಿಂದ ಇರಬೇಕು ಅಂತೇಳಿ ನಾವು ಸಂವಿಧಾನದಲ್ಲೇ ಬರ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ಇಸ್ಲಾಂ ಧರ್ಮ ಇಡೀ ಜಗತ್ತಿನಲ್ಲಿ ಸಾರುವಂಥದ್ದು ಶಾಂತಿಯ ಸಂದೇಶ. ಅದಕ್ಕಾಗಿ ಈದನ್ನು ಆಚರಣೆ ಮಾಡೋ ಉದ್ದೇಶನೇ ಅದು. ಈದ್ ಮಿಲನ್, ಸಬ್ಕೋ ಮಿಲ್ನಾ ಹೈ, ಸಾಥ್ ಮೇ ಜಾನಾ ಹೈ, ಅಲ್ಲೇನ್ರಿ? ಅದಕ್ಕೆ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ತಾವೆಲ್ಲರೂ ಕೂಡ ಏನು ಈ ಈದ್ ಆಚರಣೆ ಮಾಡ್ತಾ ಇದ್ರಿ, ನಿಮಗೆ ಶುಭವಾಗಲಿ ಮತ್ತು ಆ ಅಲ್ಲ ನಿಮಗೆಲ್ಲ ಒಂದು ಶಾಂತಿ ಕೊಡ್ಲಿ, ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನ ದೂರ ಮಾಡ್ಲಿ. ಯಾವತ್ತೂ ಕೂಡ ಕಷ್ಟ ಬಿದ್ದು ಜೀವನ ಮಾಡ್ತಕ್ಕಂಥ ಸಮುದಾಯ ಇವತ್ತು ನಿಮಗೆ ಶಾಂತಿ ಸಿಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಕಳೆದ ಬಾರಿನೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ, ಬೆಂಗಳೂರಲ್ಲಿ ತಪ್ಪಿಸ್ಕೊಂಡು ಇಲ್ಲಿ ಬಂದಿದ್ದೆ. ಈ ಸಾರಿನೂ ಹಾಗೆ ಆಗಿದೆ. ಅದಕ್ಕೆ ಎಲ್ಲೋ ಒಂದ್ ಕಡೆ ಮೆಕ್ಕಾ ಮಸೀದಿಗೂ ನಮಗೂ ಸಂಬಂಧ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಬೇಕಾದಷ್ಟು ಸರಿ ಬಂದಿದ್ದೀನಿ. ನಮ್ಮ ಶಫಿ ಸಾಹೇಬರು ನನಗೆ ಒಂಥರ ರಾಜಕೀಯ ಗುರುಗಳು ನನಗೆ. ಅವರು ನಾನು ಆಸ್ಟ್ರೇಲಿಯಾದಿಂದ ಬಂದ ಮೇಲೆ ಮೊದಲನೇ ಏನು ಸನ್ಮಾನ ಮಾಡ್ತೀವಿ ಅಂತ ಪಾಲಿಟೆಕ್ನಿಕ್ ಕರ್ಕೊಂಡು ಹೋಗಿ ಮೊದಲನೇ ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಅಫ್ತಾಬ್ ನಿಮ್ಗೆ ಗೊತ್ತಿಲ್ಲ ಆಯ್ತಾ, ಕಾರ್ಯಕ್ರಮದಲ್ಲಿ ಅವತ್ತು ನಾನಿನ್ನೂ ರಾಜಕೀಯಕ್ಕೆ ಬಂದೇ ಇರಲಿಲ್ಲ, ಗಂಧನೂ ಗೊತ್ತಿರಲಿಲ್ಲ ನಯ್ಯ ಸಾಹೇಬ್ರೆ, ರಾಜಕೀಯ ಗಂಧನೂ ಗೊತ್ತಿಲ್ಲ ನನಗೆ. ಅವತ್ತು ಕರ್ಕೊಂಡು ಬಂದು ಅವತ್ತಿನ ಡೆಪ್ಯೂಟಿ ಕಮಿಷನರ್ ಒಬ್ಬರಿದ್ರು, ಇವತ್ತು ನಮ್ಮ ಶುಭ ಕಲ್ಯಾಣ್ ಅವ್ರ ತರ ಅವತ್ತೊಬ್ಬರು DC ಇದ್ರು, ಜಯರಾಜ್ ಅಂತ. ಅವರೇನಂತ ಹೇಳಿದ್ರು, ಭಾಷಣ ಮಾಡಿಬಿಟ್ಟು ತುಮಕೂರಿನ ಮುಂದಿನ
ಏನಲ್ಲ ಸರ್, ಮುಂದಿನ
ಮುಂದಿನ ರಾಜಕೀಯದ ಲೀಡರ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ ಅಂದ್ಬಿಟ್ಟು. ನಾನಿನ್ನೂ ರಾಜಕೀಯನೂ ಗೊತ್ತಿಲ್ಲ, ನನಗೆ ಸಂಬಂಧನೇ ಇಲ್ಲ. I see a political leader in Doctor Parameshwar ಅಂತ ಭಾಷಣ ಮಾಡ್ಬಿಟ್ರು. ಅದು ಒಂದು ಸ್ವಲ್ಪ ಸತ್ಯ ಆಗ್ಬಿಡ್ತು. ಇಲ್ಲಿ ತನಕ ಅದು ಸಿಕ್ಕಿದಾಗೆಲ್ಲ ಅವ್ರು ಅದನ್ನೇ ಹೇಳ್ತಾರೆ, ನೋಡು ನಾನು ಅವತ್ತೇ ಹೇಳಿರ್ಲಿಲ್ವಾ ಅಂತಾರೆ. ಸೊ ಆದ್ರಿಂದ ಈಗ ನಮ್ಮ ಡೆಪ್ಟಿ ಕಮಿಷನರ್ ಏನ್ ಹೇಳ್ತಾರೋ ಗೊತ್ತಿಲ್ಲ. ಆದ್ರಿಂದ ನಾನು ಅವತ್ತಿನಿಂದನೂ ಕೂಡ ನನಗೆ ಶಫಿ ಸಾಹೇಬ್ರು ಬಹಳ ಬಹಳ ಪ್ರೀತಿಯಿಂದ ಗೌರವದಿಂದ ನಾನು ಅವರನ್ನು ಕಾಣ್ತೇನೆ.
ರಾಜಕೀಯ ಬೇಡ ಅಂತ ಬಿಟ್ಟು ಹೋಗ್ತಾ ಇದ್ವಿ ಸರ್.
ಅವರಿಗೂ ಕೂಡ ಭಗವಂತ ಅಲ್ಲ ಒಳ್ಳೆ ಆರೋಗ್ಯ ಕೊಡ್ಲಿ, ನಮ್ಮ ಜೊತೆಯಲ್ಲಿ ಇನ್ನೂ ಹೆಚ್ಚು ಕಾಲ ಇರ್ಬೇಕು ಅವರು. ಹಾಗಾಗಿ ಅವರಿಗೆ ನಾನು ಶುಭ ಕೋರಿ, ರಫೀಕ್ ಅಹಮದ್ ಸಾಹೇಬರಿಗೆ ಮತ್ತು ಎಲ್ರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
नबी का मुबारकबाद देते हुए ಇವತ್ತು ತುಮಕೂರಿನ ಬಾರ್ಲೆ ಮಸೀದಿಯಲ್ಲಿರುವ ಮಕ್ಕಾ ಮಸೀದಿಯಲ್ಲಿ
ಬರ್ದಿದ್ದು ಆಲ್ರೆಡಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೀಲಾದ್ ನಬಿಯ ಈ ಸಂಭ್ರಮಾಚರಣೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮಗೆಲ್ಲರಿಗೂ ಶುಭವನ್ನು ಕೋರಿದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ನಮ್ಮೆಲ್ಲರ ತಮ್ಮೆಲ್ಲರ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶುಭ ಕಲ್ಯಾಣಿ ಅವರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಜಿಲ್ಲಾ ಪಂಚಾಯತಿಯ ಸಿಇಒ ಅವರು ಹಾಗೂ ಆತ್ಮೀಯರಾದ ಪ್ರಭು ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಯಾದ ಅಶೋಕ್ ಸಾಹೇಬರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆತ್ಮೀಯರಾದ ಚಂದ್ರಶೇಖರ್ ಗೌಡರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಈ ಮಸೀದಿಯ ಅಧ್ಯಕ್ಷರು ಮಾಜಿ ಶಾಸಕರಾದ ಶಫಿ ಅಹಮದ್ ಸಾಹೇಬರು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿರುವ ಈ ಮಸೀದಿಯ ಮೌಲಾನಾ ಯಾಸೀನ್ ಸಾಹೇಬರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಅನ್ನೋರಿದ್ದಾರೆ, ನಮ್ಮ ನಾಯಾಜರಿದ್ದಾರೆ, ಡಾಕ್ಟರ್ ನಾಯಾಜ್ ಅವರಿದ್ದಾರೆ, ಆಯಾಶ್ ಅವರಿದ್ದಾರೆ, ನಮ್ಮ ಬ್ಲಾಕ್ನ ಅಧ್ಯಕ್ಷರುಗಳಿದ್ದಾರೆ, ನಮ್ಮ ಡಾಕ್ಟರ್ ನಾಗಣ್ಣ ಅವರಿದ್ದಾರೆ, ಬಾಲಚಂದ್ರ ಅವರಿದ್ದಾರೆ, ಈ ನಮ್ಮ ಇನಾಯತ್ ಅವರಿದ್ದಾರೆ, ಈ ಏನು ಮಸೀದಿಯ ಎಲ್ಲಾ ಪದಾಧಿಕಾರಿಗಳಿದ್ದಾರೆ ಹಾಗೂ ಬಾರ್ಲೈನಿನ ಏನು ಜಮಾತ್ ಇದೆ, ಅವರೆಲ್ಲರಿಗೂ ಇವತ್ತು ಈ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಅಭಿನಂದನೆಗಳು ಸಲ್ಲಿಸಿ ನಾನು ನನ್ನ ವಂದನಾರ್ಪಣೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಂ.